ಅರ್ಜೆಂಟ್ ಕೆಲಸದ ಸಲುವಾಗಿ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ನರಸೀಪುರ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯಕ್ಕೆ ಬಂದು ಪಿಡಿಒನ ಮೀಟ್ ಆಗಬೇಕು ಅಂತ ನೀವೇನಾದರೂ ಅನ್ಕೊಂಡಿದ್ರೆ ನಿಮಗೆ ಎದುರಾಗುವುದು ಈ ಖಾಲಿ ಕುರ್ಚಿ. ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಹಲವಾರು ಸಮಸ್ಯೆಗಳನ್ನು ಹೊತ್ತುಕೊಂಡು ಪಿಡಿಒನ ಮೀಟ್ ಆಗಬೇಕು ಅಂತ ಬರುವ ಹಲವಾರು ವೃದ್ಧರು ಹಾಗೂ ಜನರಿಗೆ ಎದುರಾಗುವುದೇ ಈ ಖಾಲಿ ಕುರ್ಚಿ. ಅರೆ, ಇದು ಒಂದು ದಿನದ ಸಮಸ್ಯೆಯಾ ಅಂತ ಪ್ರಶ್ನೆ ಮಾಡಿ ಕೇಳಿದ್ರೆ ದಿನಾನೂ ಹೀಗೆ ಹನ್ನೊಂದು ಗಂಟೆ ಆದ್ರೂ ಪಿಡಿಒ ನಾಪತ್ತೆ ಅಂತಾರೆ ಇಲ್ಲಿಯ ಜನರು.
ನೋಡಿ ಸರ್, ನಾವು ಬಂದಾಗೆಲ್ಲ ಪಿ ಡಿ ಒ ಸಿಗೋದೇ ಇಲ್ಲ. ನಾವು ಬಂದಾಗೆಲ್ಲ ಫೋನ್ ಮಾಡಿದ್ರೆ ಇಲ್ಲ ಇಲ್ಲ ಅಲ್ಲವ್ರೆ ಅಂತಾರೆ. ನಾವು ಯಾವಾಗ ಬಂದು ನಮ್ಮ ಕೆಲಸ ಆಗಲ್ಲ. ಏನು ಮಾಡೋಣ ನೋಡಿ, ಇವತ್ತು ಬಂದಿದ್ದೀವಿ ನೋಡಿ, ಇಷ್ಟೊಂದು ಇವತ್ತು ಇಲ್ಲ. ನಾವು ಕೂಲಿ ಮಾಡೋರು ಏನು ಮಾಡೋಣ ಸರ್?
ಇವಾಗ ಬೆಳಗ್ಗೆ ಹನ್ನೊಂದುವರೆ ಆಗಿದೆ, ಇದುವರೆಗೂ ಪಿ ಡಿ ಒ ಬಂದಿಲ್ವಾ?
ಹಾಂ, ಇಲ್ಲ, ಬಂದಿಲ್ಲ ಸರ್.
ಬಂದಿಲ್ಲ.
ಇಲ್ಲ, ಮುಖ ನೋಡಿಲ್ಲ ಸರ್.
ನೀವು ಪಿ ಡಿ ಒ ಮಕಾನೇ ನೋಡಿಲ್ವಾ?
ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ.
ಇವರಂತೂ ಪಿಡಿಒ ಮುಖವನ್ನೇ ನೋಡಿಲ್ವಂತೆ, ಆದ್ರೆ ನಾವು ತೋರಿಸ್ತೀವಿ ನೋಡಿ. ಇವರೇ ಪಿಡಿಒ ಉಮಾಶಂಕರ್. ಗಂಟೆ ಹನ್ನೊಂದಾದ್ರೂ ಆಫೀಸ್ನಲ್ಲಿ ಇಲ್ಲದೆ ಅದು ಎಲ್ಲಿ ಹೋಗಿದ್ದಾರೋ ಗೊತ್ತಿಲ್ಲ.
ಈಗ ಹನ್ನೊಂದುವರೆ ಆಗೈತೆ. ಪಂಚಾಯತಿ ಅಭಿವೃದ್ಧಿ ಅಭಿವೃ ಅಧಿಕಾರಿಗಳು ಹೆಸರು ಮಾತ್ರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹನ್ನೊಂದುವರೆ ಆದರೂ ಬರಲ್ಲ. ಯಾವುದೇ ಅಭಿವೃದ್ಧಿ ಕೆಲಸಕ್ಕೂ ಇವರು ಬರಲ್ಲ. ಫಸ್ಟು ಯಾವಾಗ ಕೇಳಿದ್ರು ಮೀಟಿಂಗು, ತಾಲೂಕ್ ಪಂಚಾಯತ್ ಮೀಟಿಂಗು, ಜಿಲ್ಲಾ ಪಂಚಾಯತಿ ಮೀಟಿಂಗು ಇವೇ ಹೇಳ್ತಾರೆ. ಇವ್ರ ಅಭಿವೃದ್ಧಿ ಇದ್ದರೆ ಮಾತ್ರ ಒಂಬತ್ತುವರೆಗೆ ಮಾತ್ರ ಬರ್ತಾರೆ. ಇವ್ರ ಏನು ಇಲ್ಲ ಅಂದರೆ ಹನ್ನೊಂದುವರೆ ಆದರೂ ಇಲ್ಲ, ಹನ್ನೆರಡು ಗಂಟೆ ಆದರೂ ಇಲ್ಲ. ಇವ್ರು ಏನಾದರೂ ಪಂಚಾಯತಿಲಿ ಇವರ ಕೆಲಸ ಇದ್ದರೆ ಮಾತ್ರ ನಾಲ್ಕೂವರೆ ಐದು ಗಂಟೆಗೆ ಬಂದು ಮುಗಿಸ್ಕೊಂಡು ಹೋಗ್ತಾರೆ. ಅಷ್ಟು ಬಿಟ್ಟರೆ ಇಲ್ಲಿ ಇನ್ನೇನು ಕೆಲಸ ಮಾಡಲ್ಲ ಇವರು ಅಧಿಕಾರಿಗಳು.
ಜನಸಾಮಾನ್ಯರಿಗೆ ಸ್ಪಂದಿಸ್ತಾರ?
ಯಾ ಕೈಗೆ ಸಿಗಲ್ಲ ಅವರು. ಯಾವಾಗ ಸ್ಪಂದಿಸ್ತಾರೆ? ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ. ಸರ್ಕಾರಿ ಫೋನ್ ನಂಬರ್ಗೆ ಮಾಡಿದ್ರು ಇಲ್ಲ, ಪರ್ಸ್ನಲ್ ಫೋನ್ ನಂಬರ್ಗೆ ಮಾಡಿದ್ರು ಅವರು ರೆಸ್ಪಾನ್ಸ್ ಮಾಡೋದೇ ಇಲ್ಲ. ಸುಮ್ಮನೆ ಇವರು ಅಭಿವೃದ್ಧಿ ಅಧಿಕಾರಿಗಳು ಅಂತ ಬೋರ್ಡ್ ಮಾತ್ರ ದೊಡ್ಡಾಗಿ ಹಾಕೊಂಡವ್ರೆ. ಅಷ್ಟು ಬಿಟ್ಟರೆ ಇವ್ರದ್ದು ಏನು ಕೆಲಸ ಇಲ್ಲ ಅಭಿವೃದ್ಧಿ. ಇವ್ರ ಅಭಿವೃದ್ಧಿ ಬಿಟ್ಟರೆ ಪಂಚಾಯತಿ ಅಭಿವೃದ್ಧಿ ಒಂದೂ ಇಲ್ಲ. ಇವರು ಮೊನ್ನೆ ಎಮ್ ಎಲ್ ಎ ಬಂದಿದ್ದ ದಿವಸ ಮಾತ್ರ ಒಂಬತ್ತುವರೆಗೆ ಬಂದು ಕೆಲಸ ಮಾಡವ್ರೆ. ಎಮ್ ಎಲ್ ಎ ಯಾರೂ ಇಲ್ಲ ಅಂದರೆ ಇವರು ಬರೋದೇ ಇಲ್ಲ.
ಸರ್ಕಾರದ ಕೆಲಸದ ಸಮಯದ ಅವಧಿಯಲ್ಲಿ ಅಧಿಕಾರಿಗಳು ನಾಪತ್ತೆಯಾಗಿರೋದು ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ. ಅದರಲ್ಲೂ ನೆಲಮಂಗಲ ತಾಲೂಕಿನಲ್ಲಿ ಪಿಡಿಒಗಳು ಆಡಿದ್ದೇ ಆಟ. ಜನರ ಕೈಗೆ ಸಿಗೋದಿಲ್ಲ, ಸರಿಯಾದ ಸಮಯದಲ್ಲಿ ಆಫೀಸ್ನಲ್ಲಿ ಇರೋದೇ ಇಲ್ಲ. ನರಸೀಪುರ ಗ್ರಾಮದ ಪಿಡಿಒ ಉಮಾಶಂಕರ್ ಅವರು ಸರಿಯಾದ ಸಮಯಕ್ಕೆ ಕಚೇರಿಯಲ್ಲಿ ಇರೋದೇ ಇಲ್ಲ ಅನ್ನೋದು ಜನರ ಕಂಪ್ಲೇಂಟ್. ಫೋನ್ ಮೂಲಕನಾದ್ರೂ ಸಂಪರ್ಕ ಮಾಡೋಣ ಅಂದ್ರೆ ಎಷ್ಟೇ ಫೋನ್ ಮಾಡಿದ್ರೂ ರಿಸೀವ್ ಮಾಡೋದಿಲ್ಲ ಈ ಉಮಾಶಂಕರ್. ಪಿಡಿಒ ಅಂತೂ ಸರಿಯಾದ ಸಮಯಕ್ಕೆ ಆಫೀಸಿಗೆ ಬರೋದೇ ಇಲ್ಲ. ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ನೆಲಮಂಗಲ ತಾಲೂಕು ಪಂಚಾಯಿತಿಯ ಇಒ ಬಿಂದು ಅವರನ್ನ ಕರೆ ಮಾಡಿದ್ರೆ ಅವರು ಕೂಡ ಸಂಪರ್ಕಕ್ಕೆ ಸಿಗ್ತಾನೇ ಇಲ್ಲ. ಪಾಪ ಗ್ರಾಮೀಣ ಭಾಗದ ಜನರು ಹಲವಾರು ಸಮಸ್ಯೆಗಳನ್ನ ಹೊತ್ಕೊಂಡು ಬೆಳಗ್ಗೆ ತಿಂಡಿಯೂ ಕೂಡ ತಿನ್ನದೆ ಪಿಡಿಒನ ಭೇಟಿಯಾಗಬೇಕು ಅಂತ ಬಂದಿರ್ತಾರೆ. ಆದ್ರೆ ಅವರಿಗೆ ಈ ಪಿಡಿಒ ದರ್ಶನವೇ ಕನಸಿನ ಮಾತಾಗ್ಬಿಟ್ಟಿದೆ.
ಹನ್ನೊಂದುವರೆ.
ಮೇಡಮ್, ನಿಮಗೆ ಪ್ರಶ್ನೆ ಮಾಡ್ತಾ ಇರೋದು, ನಾವೊಬ್ರು ಮಾಧ್ಯಮದವರು. ಹನ್ನೊಂದುವರೆ ಆದರೂ ಇದುವರೆಗೂ ಪಿ ಡಿ ಒ ಬಂದಿಲ್ಲ. ನಿಮ್ಮ ಹೆಸರು ಮೇಡಮ್? ಸೆಕ್ರೆಟ್ರಿನಾ? ಮತ್ತೆ ಸೆಕ್ರೆಟ್ರಿ ಎಲ್ಲಿದ್ದಾರೆ? ಹಾಂ ಸರ್, ಹನ್ನೊಂದುವರೆ ಆಗಿದೆ, ಇದುವರೆಗೂ ಪಿ ಡಿ ಒ ಬಂದಿಲ್ಲ ಪಂಚಾಯತಿಗೆ.
ಏನಂತ? ಸರಿ,
ಒಂದು ಕರೆ ಮಾಡಿ.
ನಾ ನಂಬರ್ ಕೊಡ್ತೀನಿ, ಮಾಡಿ ನೀವು ಮಾತಾಡಿ.
ನಮ್ಮ ಫೋನ್ ಎತ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸರ್ ನಿಮಗೆ ಕೊಡ್ ಕೇಳ್ತಾ ಇರೋದು.
ಈಗೆಲ್ಲ ಈಗ ಅದಕ್ಕೆ ಏನಂತ ಹೇಳಿದ್ರೆ, ನಾವೀಗ ಪತ್ರಿಕೆ ಮಾಧ್ಯಮದವರು ಅಂತ ಹೇಳಿದಾಗ ನಾವು ಫೋನ್ ಮಾಡಲಿಕ್ಕೆ ನಮ್ಮದೇ ಆದ ಕೆಲಸಗಳಿದ್ರೆ, ಆಫೀಸ್ ಕೆಲಸಗಳಿದ್ರೆ ನಾವು ಮಾಡ್ಬಿಡ್ತೀವಿ.
ಓಕೆ.
ಹಾಂ, ಈಗ ನೀವೇನೇ ಇದ್ರೆ ಇದ್ರೆ ನೀವು ಮಾತಾಡೋದಾದ್ರೆ ಮಾತಾಡಿ.
ಪಂಚಾಯತಿ ಬಂದು ಸಾರ್ವಜನಿಕರ ಸ್ವತ್ತು.
ಅರ್ಧ ಅರ್ಧ ನಾಲ್ಕೂವರೆ ಕ್ಲಿಯರ್ ಮಾಡಿಸ್ಕೊಂಡು ಹೋಗೋಣ ನೀವು ಸುಮ್ಮನೆ. ಈಗ ಎಷ್ಟು ಕಟ್ತೀರಿ ಹೇಳಿ, ತಿರ್ಗಾದ್ದು ಬಿಡಬೇಡಿ, ಬಾಕಿ ಕ್ಲಿಯರ್ ಮಾಡಿಸಿ.
ತಿರ್ಗಾ ನೆಕ್ಸ್ಟ್ ಏಪ್ರಿಲಿಂದನಾ?
ಬೆಲೆ ಊರೆಲ್ಲ ಒಂದು, ನಾವೊಬ್ರೊಂದು. ಯಾರೋ ನಮ್ಮ ತಾತನ ಆಸ್ತಿಗೆ ನಮ್ದು ನಮ್ದು ಅಂತ ಊರ್ ನಂಬರ್ ಇವತ್ತಿರ್ತಾನೆ ನಾಳೆ ಕೊಡೋದ. ಇವಾಗ ಇವಾಗ ನಾನು ಬಂದೆಲ್ಲ ನಿಮ್ಮಂಥವ್ರನ್ನ ಕೂಲಿ ಮಾಡಿ ತಂದು ಇವ್ರಿಗೆ ಕಂದಾಯ ಕಟ್ಟಬೇಕು, ನೀರಿನ ಬಿಲ್ ಕಟ್ಟಬೇಕು. ಇವಾಗ ಅವ್ರು ಇರ್ತಾರೋ, ನಾವು ಇವ್ರು ಇರ್ತಾರೋ, ಅವ್ರು ಇರ್ತಾರೋ ನಂಬರ್ಗಳು. ಇವತ್ತು ಹೊರ್ಟೋದ ಕಿತ್ತಾಕೊಂಡು ಉಣಿಸ್ಬಿಟ್ಟು ಒಂದೇ ಸಲ.
ಇವಾಗ ಪಿ ಡಿ ಒ ಬಂದಿಲ್ವಾ?
ಎಲ್ಲಿ ಬಂದವ್ರು ಸರ್? ಯಾವ ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಯಾರಿಗೆ ಗೊತ್ತು.
ಹನ್ನೊಂದುವರೆ ಆಗಿದೆಯಲ್ಲ. ಪಿ ಡಿ ಇಲ್ಲಿ ಪಿ ಡಿ ಒ ಬರೋದೇ ಇಲ್ವಾ?
ಇಲ್ಲ, ಯಾವಾಗ ಬರ್ತಾರೋ ಗೊತ್ತೇ ಇಲ್ಲ, ನೋಡೇ ಇಲ್ಲ, ಗೊತ್ತಿಲ್ಲ ಎಂದು ನಾನು ನೋಡೇ ಇಲ್ಲ. ಮೂರು ತಿಂಗ್ಳಿಗೊಂದ್ಸಲಿ, ಎರಡು ತಿಂಗ್ಳಿಗೊಂದ್ಸಲಿನೇ ಬರ್ತಾರೋ.